ನಮಸ್ಕಾರ ಈ ಪರಿಸರ ಕಾನೂನಿನ ವಿಷಯದಲ್ಲಿ ನಿಮಗೆ ಶಾರ್ಟ್ ನೋಟ್ಗೆ ಈ ಒಂದು ಪ್ರಶ್ನೆ ಕೇಳ್ಬೋದು ರೈಟ್ ಎ ಶಾರ್ಟ್ ನೋಟ್ ಆನ್ ಗ್ರೀನ್ ಹೌಸ್ ಎಫೆಕ್ಟ್ ಅಥವಾ ಹಸಿರು ಮನೆ ಪರಿಣಾಮ ಏನು ಅಂಥೇಳಿ ಅದಕ್ಕೆ ಈ ಹಸಿರು ಮನೆ ಪರಿಣಾಮದ ವಿಷಯದ ಮೇಲೆ ಒಂದು ಸಣ್ಣ ವಿಡಿಯೋ ನಿಮ್ಮ ಮುಂದಾಗ್ತಾ ಇದ್ದೀನಿ ಈ ಹಸಿರು ಮನೆ ಪರಿಣಾಮವನ್ನು ನಾವು ಯಾವ ರೀತಿ ಹೇಳ್ಬೋದು ಅಂತಂದರೆ ಇಟ್ ಈಸ್ ಎ ಪ್ರೊಸೆಸ್ ಬೈ ಹುಚ್ ಸಟನ್ ಗಾ ಗ್ಯಾಸ್ ಇಸ್ ಟ್ರ್ಯಾಪ್ ಹೀಟ್ ಇನ್ ದ ಅರ್ತ್ ಎಟ್ಮಾಸ್ಫಿಯರ್ keeping the planet warm enough to support life actually greenhouse effect to certain extent is healthy what happens exactly is certain gases cfc co2 uh, and other gases when they are generated on the earth they will evaporate and form a layer form a layer uh, across the earth so when sunlight falls on the earth, some portion of the light energy and heat energy reflects back. When it is reflecting back, it has to diffuse in the atmosphere, but it does not happen so. It will be again reflected back by this layer. So that is why uh, it keeps the earth always warm. ಕಿರಣಗಳು ನಮ್ಮ ಭೂಮಿಯ ಮೇಲೆ ಬಿದ್ದಾಗ ಅದರಲ್ಲಿ ಶಾಖದ ಕಿರಣಗಳಿರ್ತವೆ ಆ ಶಾಖದ ಕಿರಣಗಳು ಪ್ರತಿಫಲನವನ್ನು ಹೊಂದಿ ಮತ್ತೆ ಅದು ಆಕಾಶದಲ್ಲಿ ಹೊರಗೆ ಹೋಗಬೇಕು ಆದರೆ ಈ ಗ್ಯಾಸ್ ಏನು ಮಾಡ್ತದೆ ಅಂದರೆ ಅದನ್ನು ಹೊರಗಡೆ ಹೋಗೋಕ್ಕೆ ಬಿಡೋಲ್ಲ ಮತ್ತು ಅದು ಮಲ್ಟಿಪಲ್ ರಿಫ್ಲೆಕ್ಷನ್ ಆಗುತ್ತೆ ಆದ್ದರಿಂದ ನಮ್ಮ ಭೂಮಿಯ ಮೇಲೆ ಒಂದು ಬಿಸಿ ವಾತಾವರಣ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೇಕು ನಮ್ಮ ಟೆಂಪ್ರೇಚರ್ ಇರುವುದೇ ಇಟ್ ಈಸ್ ಬಿಕಾಸ್ ಆಫ್ ದಿಸ್ ಗ್ರೀನ್ ಹೌಸ್ ಇಫೆಕ್ಟ್ ಅನ್ನೋದನ್ನು ನಾವು ಮೊದಲು ಕಂಡು ಆದರೆ ಯಾವುದೂ ಆಗಬಾರ್ದು ಅಂತ ಹೇಳ್ತಾರೆ ಆದ್ದರಿಂದ ಹೌಸ್ ಇಫೆಕ್ಟ್ ಆಗಲಿಕ್ಕೆ ಕಾರಣ ಇರುವಂತಹ ಅನಿಲಗಳು ನಾನು ಹೇಳಿದ್ನೆಲ್ಲ ಕ್ಲೋರೋಫೋರೋ ಕಾರ್ಬನ್ಸ್ ಅಂತ ಎಫ್ ಸಿಸ್ ಆರ್ ಕ್ಲೋರೋಫೋರೋ ಕಾರ್ಬನ್ಸ್ ಈ ಕ್ಲೋರೋಫೋರೋ ಕಾರ್ಬನ್ಗಳು ಅತಿ ಮುಖ್ಯವಾಗಿ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮೀಥೇನ್ ನೈಟ್ರಸ್ ಆಕ್ಸೈಡ್ ಓಝೋನ್ ದೆನ್ ವಾಟರ್ ವೇಪರ್ಸ್ ಆಲ್ ದೀಸ್ ಥಿಂಗ್ಸ್ ಆಲ್ ದೀಸ್ ವಿಲ್ ಕ್ರಿಯೇಟ್ ಎ ಲೇಯರ್ ಅರೌಂಡ್ ದಿ ಅರ್ಥ್ ಈ ಲೇಯರ್ ಇರೋದ್ರಿಂದ ನಮ್ಮ ಭೂಮಿ ಬೆಚ್ಚಗೆ ಇರ್ತದೆ ಅಂಥೇಳಿ ಹೇಳಿ ನಾವು ನೋಡ್ಬೋದು ಇದನ್ನು ನಾವು ಗ್ರೀನ್ ಹೌಸ್ ಎಫೆಕ್ಟ್ ಅಂತ ಹೇಳ್ತೀವಿ ಹೌ ಇಟ್ ವರ್ಕ್ಸ್ ಸನ್ಲೈಟ್ ಎಂಟರ್ಸ್ ದ ಅರ್ಥ್ಸ್ ಎಟ್ಮಾಸ್ಫಿಯರ್ ಸಮ್ ಆಫ್ ಇಟ್ಸ್ ಈಸ್ ಅಬ್ಸಾರ್ಬ್ ಬೈ ಅರ್ಥ್ ಸರ್ಫೇಸ್ ದ ಅರ್ಥ್ ಎಮಿಟ್ಸ್ ಎನರ್ಜಿ ಆಸ್ ಇನ್ಫ್ರಾರೆಡ್ ರೇಡಿಯೇಷನ್ ದಿಸ್ ಈಸ್ ಇಂಪಾರ್ಟೆಂಟ್ ಗ್ರೀನ್ ಹೌಸ್ ಗ್ಯಾಸ್ ಇಸ್ ಟ್ರಾಪ್ ಸಮ್ ಆಫ್ ದೀಸ್ ಹೀಟ್ ದಿಸ್ ಹೆಲ್ಪ್ಸ್ ಮೇಂಟೈನಿಂಗ್ ದಿ ಅರ್ಥ್ಸ್ ಎವರೇಜ್ ಟೆಂಪ್ರೇಚರ್ ನೋಡಿ ಭೂಮಿಯ ಸೂರ್ಯನ ಬೆಳಕು ಭೂಮಿ ಮೇಲೆ ಬಿದ್ದ ಬೀಳುತ್ತೆ ಅದು ಕೆಲವೊಂದು ಭೂಮಿ ಭೂಮಿ ಕೆಲವನ್ನ ಹಿರಿಕೊಳ್ಳುತ್ತೆ this is reflects back if this is the earth sunlight comes like this when sunlight is coming like this the earth will absorb it then this is the layer this is actually greenhouse this layer this layer is formed so now this infrared rays will reflect back this is heat rays again ಇಫ್ ಇಟ್ ಗೋಸ್ ಬಿಕಾಸ್ ಆಫ್ ದಿಸ್ ಲೇಯರ್ ಅಗೇನ್ ಇಟ್ ವಿಲ್ ಕಮ್ ಬ್ಯಾಕ್ ಅಗೇನ್ ಇಟ್ ವಿಲ್ ಗೋ ಇಟ್ ವಿಲ್ ಕಮ್ ಬ್ಯಾಕ್ ಲೈಕ್ ದಿಸ್ ಅರೌಂಡ್ ದಿ ಅಟ್ಮಾಸ್ಫಿಯರ್ ಸರ್ಟನ್ ಅಮೌಂಟ್ ಆಫ್ ಹೀಟ್ ಈಸ್ ಮೇಂಟೈನ್ ವಟ್ ಎವರ್ ಹೀಟ್ ಟ್ವೆಂಟಿ ಡಿಗ್ರಿ ಥರ್ಟಿ ಡಿಗ್ರಿ ವಾಟ್ ವಿ ಕಾಲ್ ಥರ್ಟಿ ಟೂ ಡಿಗ್ರಿ ಫಿಫ್ಟಿ ಡಿಗ್ರಿ ಇಟ್ಸ್ ಆಲ್ ಮೇಂಟೈನ್ಡ್ ಬಿಕಾಸ್ ಆಫ್ ಗ್ರೀನ್ ಹೌಸ್ ಎಫೆಕ್ಟ್ ಅನ್ನೋದನ್ನು ನಾವು ನೋಡಬೇಕು ಆದರೆ ಕೆಲವೊಂದು ಭೂಮಿಯ ಮೇಲ್ಮೈಯಿಂದ ಹೀರಿಕೊಳ್ಳುತ್ತವೆ ಇದು ಭೂಮಿಯನ್ನು ಇನ್ಫ್ರಾಡೆಡ್ ಕಿರಣಗಳ ರೂಪದಲ್ಲಿ ಹೊರತುಸುತ್ತದೆ ಹಸಿರು ಮನೆ ಅನಿಲ್ಗಳು ಈ ತಾಪದ ಒಂದು ಭಾಗವನ್ನು ಹಿಡಿದಿಟ್ಟಿರ್ತವೆ ಅಂದರೆ ಅದನ್ನು ಇಟ್ ವಿಲ್ ಇಟ್ ವಿಲ್ ಹೋಲ್ಡ್ ರೈಟ್ ಇದು ಭೂಮಿಯ ಸರಾಸರಿ ತಾಪಮಾನವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ ದಿಸ್ ಇಸ್ ದ ಕಾನ್ಸೆಪ್ಟ್ ಆಫ್ ಗ್ರೀನ್ ಹೌಸ್ ಇಫೆಕ್ಟ್ ಬಟ್ ಇಫ್ ಇಟ್ ಈಸ್ ಗುಡ್ ವೈ ಇಟ್ ಈಸ್ ಕಮಿಂಗ್ ಇನ್ ದ ಎನ್ವಿರಾನ್ಮೆಂಟ್ ದಟ್ ದಟ್ ಇಸ್ ಅನದರ್ ಕ್ವೆಶನ್ ನೌ ಅಡ್ವಾಂಟೇಜಸ್ ಐ ಹ್ಯಾವ್ ರಿಟನ್ ಯರ್ ಮೇಂಟೈನ್ಸ್ ಅ ಸಸ್ಟೈನೇಬಲ್ ಟೆಂಪರೇಚರ್ ಫಾರ್ ಲೈಫ್ ಸಪೋರ್ಟ್ಸ್ ಅಗ್ರಿಕಲ್ಚರ್ ಆ್ಯಂಡ್ ವಾಟರ್ ಸೈಕಲ್ ನೋಡಿ ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ಜೀವಿಗಳಿಗೆ ಅನುಕೂಲವಾದಂತಹ ಒಂದು ತಾಪಮಾನ ಉಳಿಯುತ್ತೆ ಮತ್ತು ಕೃಷಿ ಮತ್ತು ಜಲ ಸಕ್ರ ಜಲ ಚಕ್ರಕ್ಕೆ ಇದು ಸಹಾಯ ಆಗುತ್ತೆ ರೈನ್ ಸೈಕಲ್ ಅಂತ ಹೇಳ್ತೀವಿ ನಾವು ಹೀಟ್ ಆಗೋದು ಆವಿ ಆಗೋದು ಮೋಡ ಆಗೋದು ಮಳೆ ಆಗೋದು ದಟ್ ಈಸ್ ರೈನ್ ಸೈಕಲ್ ಓಕೆ ಇದರ ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ಇಟ್ ಕ್ರಿಯೇಟ್ಸ್ ಗ್ಲೋಬಲ್ ವಾರ್ಮಿಂಗ್ ವಾರ್ಮಿಂಗ್ ಇಟ್ ಕ್ರಿಯೇಟ್ಸ್ ಕ್ಲೈಮೇಟ್ ಚೇಂಜ್ ಇಟ್ ಕ್ರಿಯೇಟ್ಸ್ ಸಿ ಲೆವೆಲ್ ರೈಸ್ ಆ್ಯಂಡ್ ಇಟ್ ವಿಲ್ ಕ್ರಿಯೇಟ್ ಎ ಬಯೋಡೈವರ್ಸಿಟಿ ಪ್ರಾಬ್ಲಮ್ ದೀಸ್ ಆರ್ ದಿ ಪ್ರಾಬ್ಲಮ್ಸ್ ಆಲ್ಸೋ ಇಟ್ ಈಸ್ ಕ್ರಿಯೇಟಿಂಗ್ ದೀಸ್ ಪ್ರಾಬ್ಲಮ್ಸ್ ಆಲ್ಸೋ ಇಟ್ ಈಸ್ ಕ್ರಿಯೇಟಿಂಗ್ ದಿಸ್ ದೀಸ್ ಈಸ್ ಆ್ಯಕ್ಚುಲಿ ಅಸ್ ದಿಸ್ ಈಸ್ ದ ಥಿಂಗ್ ವಿಚ್ ಈಸ್ ಅಸ್ ಕಂಟ್ರೋಲ್ ಮೇಜರ್ಸ್ ಯೂಸ್ ಆಫ್ ರಿನ್ಯೂವೇಬಲ್ ಎನರ್ಜಿ ಸೊ ಇದನ್ನು ಕಡಿಮೆ ಮಾಡಬೇಕು ರಿನ್ಯೌಸ್ ಇಫೆಕ್ಟ್ನ ಕಡಿಮೆ ಮಾಡ್ಬೇಕಂದ್ರೆ ನಾವೇನು ಮಾಡಬೇಕು ರಿನ್ಯೂವೇಬಲ್ ಎನರ್ಜಿ ಯೂಸ್ ಮಾಡಬೇಕು ಆಮೇಲೆ ರಿಫಾರೆಸ್ಟೇಷನ್ ಮಾಡಬೇಕು ಅಥವಾ ಮರ ನಡುವ ಕೆಲಸವನ್ನು ಮಾಡಬೇಕು ಇಂಧನ ಬಳಕೆಯನ್ನು ಕಡಿಮೆ ಮಾಡಬೇಕು ಫಾಸಿಲ್ ಫ್ಯೂಲ್ ಅಂತ ಹೇಳ್ತೀವಿ ನಾವು ಪಾಸಿಲ್ ಫುಯಲನ್ನು ಕಡಿಮೆ ಮಾಡಬೇಕು ವೇಸ್ಟ್ ನ ಸರಿಯಾಗಿ ನಿರ್ವಹಣೆ ತ್ಯಾಜ್ಯ ನಿರ್ವಹಣೆಯನ್ನು ಮಾಡಬೇಕು ಮತ್ತು ಎಜುಕೇಷನ್ ಈ ಎಲ್ಲ ವಿಷಯಗಳನ್ನ ನಾವು ಅಂದರೆ ಪರಿಸರದ ಬಗ್ಗೆ ಗ್ರೀನ್ ಹೌಸ್ ನ ಅಡ್ಡ ಪರಿಣಾಮಗಳ ಬಗ್ಗೆ ನಾವೇನು ಮಾಡಬೇಕು ಜನಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥದ್ದು ಈಗ ಎಕ್ಸಾಕ್ಟ್ಲಿ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಯು ವಾಟ್ ಈಸ್ ಗ್ರೀನ್ ಹೌಸ್ ಇಫೆಕ್ಟ್ ಆ್ಯಸ್ ಫಾರ್ ಆಸ್ ದಿ ಲೆಫ್ಟ್ ಸೈಡ್ ಈಸ್ ಕನ್ಸರ್ನ್ ಈ ಕಡೆ ಇರುವಂಥದ್ದು ಇದು ಆರೋಗ್ಯಕರವಾದಂತಹ ಗ್ರೀನ್ ಹೌಸ್ ಇಫೆಕ್ಟ್ ಆರೋಗ್ಯಕರವಾದಂತಹ ಗ್ರೀನ್ ಹೌಸ್ ಇಫೆಕ್ಟ್ ನಾನು ಹೇಳಿದ್ನಲ್ವಾ ಈ ಗ್ರೀನ್ ಹೌಸ್ ಇಫೆಕ್ಟ್ ಅಲ್ಲಿ ಇಫ್ ದಿಸ್ ಈಸ್ ಅವರ್ ಅರ್ತ್ ದಿಸ್ ಈಸ್ ದ ಸನ್ ದ ರೇಸ್ ಕಮ್ ಫ್ರಮ್ ಹಿಯರ್ ದೆನ್ ದ ಇನ್ಫ್ರಾರೆಡ್ ರೇಸ್ ಗೋಸ್ ಲೈಕ್ ದಿಸ್ ಹಿಯರ್ ವೀ ಹ್ಯಾವ್ ಗಾಟ್ ಎ ಲೇಯರ್ ಈ ಲೇಯರ್ ಏನು ತೋರಿಸಿದಾರಲ್ಲ ದಿಸ್ ಲೇಯರ್ ದಿಸ್ ಲೇಯರ್ ಈಸ್ ಗ್ರೀನ್ ಹೌಸ್ ಇಫೆಕ್ಟ್ ದಿಸ್ ಲೇಯರ್ ಈಸ್ ಗ್ರೀನ್ ಹೌಸ್ ಇಫೆಕ್ಟ್ ಬಟ್ ಸರ್ಟನ್ ಹೌ ಸಮ್ ಇನ್ ಆರ್ ಪ್ರೊಟೆಕ್ಟೆಡ್ ಇಟ್ ಈಸ್ ಇನ್ ದಿಸ್ ಕೇಸ್ ಇಟ್ ಈಸ್ ಇನ್ ದಿಸ್ ಕೇಸ್ ಬಟ್ ಇಫ್ ದಿಸ್ ಗ್ರೀನ್ ಹೌಸ್ ಇಫೆಕ್ಟ್ ದಿಸ್ ಗ್ಯಾಸ್ ಬಿಕಮ್ಸ್ ಮೋರ್ ಇದು ನಮ್ಗೆ ಅವಶ್ಯಕತೆ ಹೆಚ್ಚಾದಾಗ ಹೆಚ್ಚಾದಾಗ ಯಾ ಗ್ಯಾಸು ಆಲ್ ದೀಸ್ ಗ್ಯಾಸಿಯಸ್ ಈ ಎಲ್ಲ ಗ್ಯಾಸ್ಗಳು ಈ ಗ್ಯಾಸ್ಗಳು ಅವುಗಳ ಪ್ರಮಾಣ ಭೂಮಿ ಮೇಲೆ ಜೇಸ್ಟ್ ಆದಾಗ ನೋಡಿ ಈಗ ವೆಹಿಕಲ್ ಇರೋದ್ರಿಂದ ಕಾರ್ಬನ್ ಮೊನಾಕ್ಸೈಡು ಕಾರ್ಬನ್ ಡೈಆಕ್ಸೈಡು ಜಾಸ್ತಿ ಆಗುತ್ತೆ ದೆನ್ ಮೀಥೇನ್ ನೈಟ್ರಸ್ ಆಕ್ಸೈಡ್ ಇವೆಲ್ಲ ಜಾಸ್ತಿ ಆಗೋದ್ರಿಂದ ವೇಪರ್ ಇವೆಲ್ಲ ಜಾಸ್ತಿ ಆಗೋದ್ರಿಂದ ಈ ಲೇಯರು ಕ್ರಿಯೇಟ್ ಆಗುತ್ತೆ ಈ ಲೇಯರು ಕ್ರಿಯೇಟ್ ಆಗುತ್ತೆ ಆವಾಗ ಇದರ ಕಾನ್ಸಂಟ್ರೇಷನ್ ಜಾ ಈ ರೆಡ್ ತೋರಿಸಿದೀವಲ್ವಾ ಇದು ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರುವಂಥದ್ದು ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರುತ್ತೆ ಈ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ದ ರೇಸ್ ವೀಚ್ ಆರ್ ಗೋಯಿಂಗ್ ಲೈಕ್ ದಿಸ್ ದೇ ವಿಲ್ ನಾಟ್ ಎಸ್ಕೇಪ್ ದೇ ವಿಲ್ ನಾಟ್ ಎಸ್ಕೇಪ್ ದೇ ವಿಲ್ ರಿಪೀಟೆಡ್ಲಿ ಕಮ್ ಬ್ಯಾಕ್ ಲೈಕ್ ದಿಸ್ ಅಗೇನ್ ಗೋ ಕಮ್ ಬ್ಯಾಕ್ ಅಗೇನ್ ಗೋ ಕಮ್ ಬ್ಯಾಕ್ ಅಗೇನ್ ಗೋ ಕಮ್ ಬ್ಯಾಕ್ ಸೊ ನಮ್ಮ ಸಾಮಾನ್ಯ ಉಷ್ಣಕ್ಕಿಂತ ಹೆಚ್ಚಿನ ಉಷ್ಣವನ್ನು ಇದು ಕ್ರಿಯೇಟ್ ಮಾಡ್ತದೆ ಯಾವಾಗ ಗ್ರೀನ್ ಹೌಸ್ ಗ್ಯಾಸ್ಗಳ ಪ್ರಮಾಣ ಜಾಸ್ತಿ ಆದಾಗ ಇವುಗಳ ಗ್ರೀನ್ ಹೌಸ್ ಗ್ಯಾಸ್ಗಳ ಪ್ರಮಾಣ ಜಾಸ್ತಿ ಆದಾಗ ಈ ದುಷ್ಪರಿಣಾಮ ಉಂಟಾಗುತ್ತೆ ಈ ದುಷ್ಪರಿಣಾಮವನ್ನು ನಾವು ತಡಿಬೇಕು ಈ ದುಷ್ಪರಿಣಾಮವನ್ನು ನಾವು ತಡಿಬೇಕು ಗ್ರೀನ್ ಹೌಸ್ ಇಫೆಕ್ಟ್ ಲಾಜಿಕಲಿ ಗುಡ್ ಬಟ್ ಇಫ್ ದ ಗ್ರೀನ್ ಹೌಸ್ ಗ್ಯಾಸ್ ಪರ್ಸೆಂಟೇಜ್ ಇನ್ಕ್ರೀಸಿಸ್ ಬಿಯಾಂಡ್ ಸರ್ಟನ್ ಲೆವೆಲ್ ದೆನ್ ಇಟ್ ವಿಲ್ ಸ್ಟಾರ್ಟ್ ಕ್ರಿಯೇಟಿಂಗ್ ಎಡ್ವರ್ಸ್ ಇಫೆಕ್ಟ್ ಅಂದರೆ ಅದು ನಮ್ಮ ಭೂಮಿಯ ವಾತಾವರಣದ ತಾಪಮಾನವನ್ನು ಹೆಚ್ಚಿಸ್ತಾ ಹೋಗ್ತದೆ ಆದ್ದರಿಂದ ಗ್ರೀನ್ ಹೌಸ್ ಇಫೆಕ್ಟ್ ಇದೆಯಲ್ಲ ಇದು ನ್ಯಾಚುರಲ್ ಆಗಿರಬೇಕೆ ಹೊರತು ಹ್ಯೂಮನ್ ಕ್ರಿಯೇಟ್ ಮಾಡಿದಂತಹ ಜನರೇ ಕ್ರಿಯೇಟ್ ಹೆಚ್ಚು ಮಾಡಿದಂತಹ ಪರಿಸ್ಥಿತಿ ಉತ್ಪನ್ನ ಆಗಬಾರ್ದು ಅನ್ನೋದು ನಮ್ಮ ಪರಿಸರ ಕಾನೂನಿನ ಉದ್ದೇಶ ಅಂತ ಹೇಳ್ತಾ ಈ ಗ್ರೀನ್ ಹೌಸ್ ಎಫೆಕ್ಟ್ನ ಒಂದು ಸಣ್ಣ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಗ್ರೀನ್ ಹೌಸ್ ಎಫೆಕ್ಟ್ ಅಲ್ಲಿ ನೀವು ತಿಳ್ಕೊಬೇಕಾದಿಷ್ಟೇ ಸಾಮಾನ್ಯವಾಗಿ ರೆಡ್ ರೇಸ್ ಅಂತ ಹೇಳ್ತೀವಿ ನಾವು ನಮಗೆ ಈ ರೇಸ್ ಇದಾವಲ್ವಾ ಸೊ ದಿಸ್ ಈಸ್ ಆ್ಯಕ್ಚುಲಿ ಲೈಟ್ ದಿಸ್ ಈಸ್ ಆ್ಯಕ್ಚುಲಿ ಲೈಟ್ ಒನ್ ಸೈಡ್ ದರ್ ಈಸ್ ಇನ್ಫ್ರಾಾರೆಡ್ ವಿ ಆರ್ ನಾಟ್ ಏಬಲ್ ಟು ಸೀ ದಿಸ್ ಇನ್ಫ್ರಾ ರೆಡ್ ಆ್ಯಕ್ಚುಲಿ ಹೀಟ್ಗೆ ಕಾರಣ ಇದು ಇನ್ನೊಂದು ಕಡೆಗೆ ನಮಗೆ ಅಲ್ಟ್ರಾ ವೈಲೆಟ್ ಇರುತ್ತೆ ವಾಯ್ಲೆಟ್ ಇಲ್ಲಿ ವಾಯ್ಲೆಟ್ ಇರುತ್ತೆ ವಾಯ್ಲೆಟ್ಗಿಂತ ದಾಟ್ ಇರೋದು ಇದು ವಾಯ್ಲೆಟ್ ಇದು ರೆಡ್ಡು ವಿಪ್ ಗರ್ ಅಂತೀವಲ್ವ ನಾವು ರೆಡ್ ಇದು ರೆಡ್ ರೆಡ್ಗಿಂತ ಈಚೆ ಇರೋದು ಇನ್ಫ್ರಾ ರೆಡ್ಡು ಈ ಕಡೆ ಇರೋದು ಅಲ್ಟ್ರಾ ವಯೊಲೆಟ್ ಅಲ್ಟ್ರಾ ವಯೊಲೆಟ್ ಇದಕ್ಕೆ ನಾವು ಯು ವಿ ರೇಜ್ ಅಂತೀವಿ ಯು ವಿ ರೇಜ್ ಇದಕ್ಕೆ ನಾವೇನಂತೀವಿ ಐಆರ್ ರೇಸ್ ಅಂತೀವಿ ಐಆರ್ ರೇಸ್ ಈ ಐಆರ್ ರೇಸ್ ಹೀಟ್ ಗೆ ಕಾರಣ ಆಗ್ತವೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ವಿಲ್ ನಾಟ್ ಬಿ ಏಬಲ್ ಟು ಸಿ ಇನ್ವಿಜಿಬಲ್ ಇದು ಏನಾಗಬೇಕು ಸರಿಯಾದ ಪ್ರಮಾಣದಲ್ಲಿ ರಿಫ್ಲೆಕ್ಟ್ ಆಗ್ಬೇಕಷ್ಟೇ ಉಳಿದದ್ದು ಎಲ್ಲ ಎಸ್ಕೇಪ್ ಆಗ್ಬೇಕು ವಾತಾವರಣದಲ್ಲಿ ಬಟ್ ಗ್ರೀನ್ ಹೌಸ್ ಜಾಸ್ತಿ ಗ್ರೀನ್ ಹೌಸ್ ಗ್ಯಾಸಸ್ ಹೆಚ್ಚಾದಂಗೆ ಹಂಡ್ರೆಡ್ ಪರ್ಸೆಂಟ್ ಅದು ವಾಪಸ್ ರಿಫ್ಲೆಕ್ಟ್ ಆಗ್ತಾ ಇರ್ತದೆ ಇದರಿಂದ ಭೂಮಿಯ ವಾತಾವರಣದ ತಾಪಮಾನ ಹೆಚ್ಚಾಗ್ತಾ ಹೋಗ್ತದೆ ಇದು ಆಗಬಾರ್ದು ಆದ್ದರಿಂದ ನಾವು ಗ್ರೀನ್ ಹೌಸ್ ಗ್ಯಾಸ್ಗಳನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ನೋಡುವುದು ಅವಶ್ಯಕವಾಗಿದೆ ದಿಸ್ ಇಸ್ ವಾಟ್ ಈಸ್ ನೋನ್ ಬೈ ಗ್ರೀನ್ ಹೌಸ್ ಇಫೆಕ್ಟ್